ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ತಗೊಳ್ಳಿ. Hi friends, welcome back to Arsikere Arun YouTube channel. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತು ನಮ್ಮ ಗೆಳೆಯರ ಜೊತೆ ಒಂದು ಟ್ರಿಪ್ ಹೊರಟಿದೀವಿ. ಎಲ್ಲಿಗೆ ಅಂತ ಬನ್ನಿ, ಆ ಪ್ಲೇಸ್ ಹೋದ್ಮೇಲೆ ತೋರಿಸ್ತೀವಿ. ಒಳ್ಳೆ ಬ್ಯೂಟಿಫುಲ್ ಆಗಿದೆ ಪ್ಲೇಸ್. ಬನ್ನಿ ಹೋಗೋಣ, ಇನ್ನೇನು ಸ್ಟಾರ್ಟ್ ಮಾಡೋಣ. ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಶ್ರೀ ಕನ್ನಡಂ ಕಲಿಗೆ, ಶ್ರೀ ಕನ್ನಡಂ ಬಾಳಿಗೆ.
ಎಲ್ಲ ಮರ ಹಿಂಗ್.
ಹಾಯ್ ಹಾಯ್, ಬಿಸ್ಲು ಕನ್ನಡಕ್ಕಾಗಲ್ಲ ಮರ ನೋಡಲ್ಲಿ. ನೀನೇನು ಕ್ಯಾಪ್ ಹಾಕೊಂಡಿದೀಯ ಅಲ್ಲಿ? ಹಾಯ್ ಸ್ನೇಹಿತರೆ, ನೋಡಿ ಬೆಟ್ಟ ಹತ್ತುತ್ತಾ ಇದೆ. ಟ್ರೆಕ್ಕಿಂಗ್ ಟ್ರೆಕ್ಕಿಂಗ್ ಫುಲ್ ಬೆಟ್ಟದ ಮೇಲೆ ಗಾಡಿನೇ ಹೋಗ್ತಾ ಇದೆ. ಬನ್ನಿ ಬನ್ನಿ ಹೋಗೋಣ. ನಮ್ಮ ಗೆಳೆಯನ ಐರಾವತ ಜಬರ್ದಸ್ತ್ ಮಾಡಿ ಹತ್ತುತ್ತಾ ಇದೆ ಬೆಟ್ಟನ ನೋಡಿ. ಸ್ವಲ್ಪ ದೂರ ರೋಡ್ ಚೆನ್ನಾಗಿದೆ, ಸ್ವಲ್ಪ ದೂರ ಚೆನ್ನಾಗಿಲ್ಲ. ಆದ್ರೂ ಪರವಾಗಿಲ್ಲ, ಬೆಟ್ಟದ ಮೇಲೆ ಗಾಡಿ ಹೋಗ್ತಾ ಇದೆ. ಗ್ರೇಟ್ ನಿಜವಾಗ್ಲೂ. ಇಲ್ಲಿ ಬರ್ಬೇಕಾದ್ರೆ ಗಾಡಿ ಪಕ್ಕಾ ಕಂಡೀಷನ್ ಇರಬೇಕು, ಹಂಗಾದ್ರೆ ಬರ್ಬೋದು. ಸ್ನೇಹಿತರೆ, ಸಮಸ್ತ 6 ಕೋಟಿ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸಿರಿಗನ್ನಡಂ ಗೆಲ್ಗೆ,
ಶ್ರೀ ಕನ್ನಡಂ ಬಾಳ್ಗೆ,
ಕನ್ನಡ ಬೆಳೆಸಿ, ಪರಿಸರ ಉಳಿಸಿ.
ಕನ್ನಡ ಉಳಿಸಿ, ಜೈ ಡಾಕ್ಟರ್ ರಾಜ್ಕುಮಾರ್ ಕಿ ಜೈ.
ಕನ್ನಡನ ಒಂದು ದಿನ ಮಾತ್ರ ಆಚರಿಸಿ ಕನ್ನಡ ಹಬ್ಬ ಮಾಡಬಾರ್ದು. ವರ್ಷದ 365 ದಿವಸನು ಕನ್ನಡ ರಾಜ್ಯೋತ್ಸವನ ಮಾಡ್ತಾನೆ ಇರ್ಬೇಕು. ಅವಾಗ ಮಾತ್ರ ನಮ್ಮ ಕನ್ನಡ ಇನ್ನ ಎತ್ತರಕ್ಕೆ ಬೆಳೆಯಕ್ಕೆ ಸಾಧ್ಯ ಆಗತ್ತೆ ಫ್ರೆಂಡ್ಸ್. ಬನ್ನಿ ಸ್ನೇಹಿತರೆ, ಬೆಟ್ಟಕ್ಕಂತೂ ಫೈನಲಿ ರೀಚ್ ಆಗಿದ್ದೀವಿ. ಅಲ್ಲಿ ಟೆಂಪಲ್ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲೇ.
ನಮ್ಮ ಊರದವ್ರಿಗೆ ಫೋಟೋ ಹಾಕಿದ್ರೆ ಗೌರ್ಮೆಂಟ್ ಅಲ್ಲಿ ದುಡ್ಡಿಲ್ಲ ಅಂತ ಹೇಳಿ ಇದು ಫೋಟೋ ಹಾಕಿರ್ತೀವಿ.
ನೋಡಿ ಸ್ನೇಹಿತರೆ, ಎಲ್ಲ ದೇವರ ದರ್ಶನ ಆಯ್ತು. ಇವಾಗ ನಮ್ಮ ಗೆಳೆಯನ ಜೊತೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾ ಇದೀವಿ ದೇವಸ್ಥಾನದಲ್ಲಿ. ಯಾರಲ್ಲ ಬಾ ಗುರು. ಇಲ್ಲಿ ಚೆನ್ನಾಗಿದೆ. ಉರುಳು ಸೇವೆ ಮಾಡ ಮಲ್ಕೊಂಡು ಗೆಳೆಯ ಜಾರತ್ತೆ ಇಲ್ಲಿ.
ನಾನ್ ಬರಲ್ಲ.
ತಗೊಳ್ಳಿ. ಹಂಗೆ ಮಾಡ್ಬೇಡಿ, ಒಂದು ಬ್ಯಾಕ್ ಕ್ಯಾಮ್ರಾದಲ್ಲಿ ಮಾಡ್ಬೇಡಿ.
ಬೇಕು.
ಏ ಹೇ ಹೇ. ಲ ಲ ಲ ಲ ಲ ಲ ಲ ಲ ಲ. ಲಾರ ದಿಗಿದಿಗಿದ, ಲಾರ ದಿಗಿದಿಗಿದ, ಹೇ.
ಕನ್ನಡ ಲೋಟ ಬೇಕು.
ಆ ಸಾಂಗ್ ಕನ್ನಡ ಮಣ್ಣು ಮೆಟ್ಟಬೇಕು, ಸಿಕ್ಕಿದ್ದು ಜಟಕ ಬಂಡಿ, ಇದು ಆಡಿಸುವ ಬಂಡಿ, ಜಟಕ ಬಂಡಿ, ನನಗೆ.